ಮಾನವ ಹಕ್ಕು ಆಯೋಗದ ಅಧ್ಯಕ್ಷ ಎಲ್.ನಾರಾಯಣಸ್ವಾಮಿ, ಸದಸ್ಯರಾದ ಎಸ್.ಕೆ.ಒಂಟಗೋಡಿ ಮತ್ತು ಟಿ.ಶ್ಯಾಮ್ ಭಟ್ ರವರು ವಿರಾಜಪೇಟೆ ತಾಲೂಕಿನ ಬಿಟ್ಟಂಗಾಲ ಬಳಿಯ ಬಾಳುಗೋಡು ಹಾಡಿಗೆ ಬುಧವಾರ ಭೇಟಿ ನೀಡಿ ಯರವ ಸಮುದಾಯದ ನಿರ್ಗತಿಕ ಕುಟುಂಬದವರ ಜೊತೆ ಸಂವಾದ ನಡೆಸಿದರು. ಬಳಿಕ ಸದಸ್ಯರಾದ ಎಸ್.ಕೆ.ಒಂಟಗೋಡಿ ಅವರು ಮಾತನಾಡಿದರು.
ಮಾಡ್ತೇವೆ ಅಂತ ಹೇಳಿದ್ದಾರೆ. ನಾವು ಇನ್ನೂ 20 ದಿನಗಳು ಬಿಟ್ಟು ಇದ್ರ ಬಗ್ಗೆ ನಾವು ನಮ್ಮ ಅಧಿಕಾರಿಗಳನ್ನ ಕಳಿಸಿ ಏನೆಲ್ಲ ಪ್ರೋಗ್ರೆಸ್ ಆಗಿದೆ ಅಂತ ನೋಡ್ತೇವೆ. ಇವತ್ತಿನಿಂದಲೇ ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಟ್ಯಾಂಕರ್ ಮೂಲಕ ಮಾಡಿಸ್ಲಿಕ್ಕೆ ನಾವೆಲ್ಲ ಸಲಹೆ ನೀಡಿದ್ದೀವಿ. ಆಮೇಲೆ ಕೈಪಂಪನ್ನು ಬೋರ್ವೆಲ್ ಹಾಕಲಿಕ್ಕೆ ಒಂದು ವಾರದಲ್ಲಿ ಅವರು ಹಾಕ್ತೇವೆ ಅಂತ ಅವ್ರು ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ಸಮಸ್ಯೆ ನೋಡಿದಾಗ ಮೂಲಭೂತ ಸವಲತ್ತುಗಳಿಂದ ಇವರೆಲ್ಲ ವಂಚಿತ ಆಗಿದ್ದು ಕಂಡು ಬರ್ತದೆ. ಅವು ತಕ್ಷಣ ನಮ್ಮ ಈ ಮಾನವ ಹಕ್ಕುಗಳ ಆಯೋಗದಿಂದ ಅವ್ರಿಗೆ ಏನೆಲ್ಲ ಮೂಲಭೂತ ವ್ಯವಸ್ಥೆ ಆಗಬೇಕು, ಅವ್ರಿಗೆ ಮೂಲಭೂತ ಹಕ್ಕುಗಳು ಏನು ವಂಚಿತರಾಗಿದ್ದಾರೆ, ಅವ್ರ ಹಕ್ಕುಗಳ ಉಲ್ಲಂಘನೆ ಆಗಿದೆ, ಆ ಉಲ್ಲಂಘನೆ ತಡೆಗಟ್ಟಲಿಕ್ಕೆ ನಾವು ಸೂಕ್ತ ಕ್ರಮವನ್ನು ಏನೆಲ್ಲ ಕ್ರಮ ಕೈಗೊಳ್ಳಬೇಕಂತ ಅಧಿಕಾರಿ ವರ್ಗದವ್ರಿಗೆ ಹೇಳಿದ್ದೇವೆ. ಮತ್ತು ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಸದಸ್ಯರು ನಾವೆಲ್ಲ ಜಿಲ್ಲಾಧಿಕಾರಿಗಳು ಭೇಟಿಯಾಗಿ ಇದಕ್ಕೆ ತಕ್ಷಣ ಕ್ರಮಗಳನ್ನು ಕೈಗೊಳ್ಳಬೇಕಂತ ನಾವೀಗಾಗಲೇ 15 ದಿನಕ್ಕೊಂದ್ಸರಿ 20 ದಿನ ನಮ್ಮ ಅಧಿಕಾರಿಗಳನ್ನ ಕಳಿಸಿ ಏನೆಲ್ಲ ಅವರು ವಾಗ್ದಾನ ಮಾಡಿದಂತೆ ಕೆಲಸಗಳನ್ನು ಮಾಡಿದ್ದಾರೋ ಇಲ್ಲ ಅನ್ನೋದು ಸಹಿತ ಪರಿಶೀಲನೆ ಮಾಡುವಂತೆ ನಮ್ಮ ಅಧ್ಯಕ್ಷರು ಈಗಾಗಲೇ ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡಿದ್ದಾರೆ.
ಸರ್, ಯಾವ ದೂರಿನ ಮೇಲೆ ಬಂದಿದ್ದೀರಾ ಸರ್ ಇಲ್ಲಿ?
ಈಗ ನಮಗೆ ನೈಜ ಹೋರಾಟಗಾರ ಸಮಿತಿಯವರು ತಿಳಿಸಿದರು. ನಮ್ಮ ಜಿಲ್ಲಾಡಳಿತಕ್ಕೂ ಕಾಂಟ್ಯಾಕ್ಟ್ ಮಾಡಿದಾಗ ಇಲ್ಲಿ ಪರಿಸ್ಥಿತಿ ಗೊತ್ತಾಯಿತು. ಆದ್ದರಿಂದ ಗೌರವಾನ್ವಿತ ಅಧ್ಯಕ್ಷರು ಇವತ್ತು ಈ ಸ್ಥಳಕ್ಕೆ ಭೇಟಿ ನೀಡಬೇಕಂತ ನಾವು ತಕ್ಷಣ ನಾವು ಮೈಸೂರು 2 ದಿನ ಇದ್ದರೂ ಸಹಿತ ಮೈಸೂರನ್ನು ಒಂದೇ ದಿನ ಮುಗಿಸಿ ಇವತ್ತಿಲ್ಲಿ ನಾವು ತಕ್ಷಣ ಭೇಟಿ ಕೊಟ್ಟು ಇದನ್ನು ಮಾಡ್ತಾಯಿದ್ದೇವೆ. ಆದರೆ ಜಿಲ್ಲಾಡಳಿತಕ್ಕೆ ಮತ್ತು.